ರಂಗಣ್ಣ
ಜಯ, ಯಾಕೆ ರಂಗಣ್ಣನ್ ಕರೀತಾ ಇದೆಯಲ್ಲ?
ರೀ, ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ರೀ, ಅದಕ್ಕೆ ಕರಿತಾ ಇದ್ದೆ.
ಅಲ್ವೇ, ದೇವರಂತೆ ನಾನೇ ಸದಾ ನಿನ್ನ ಪಕ್ಕದಲ್ಲಿರ್ಬೇಕಾದ್ರೆ ಆ ಕಲ್ಲು ದೇವರಿಗೆ ಯಾಕೆ ಪೂಜೆ ಮಾಡೋದಕ್ಕೆ ಹೋಗ್ತೀಯ?
ಅಯ್ಯೋ ನನ್ ದೇವ್ರೇ, ನನ್ ದೇವ್ರು ನೀವೇ ನಿಜ. ಆದ್ರೆ ನಮಗಂತ ಎಲ್ರೂ ಒಬ್ನಿರ್ತಾನಲ್ಲ, ಅದಿರ್ಲಿ. ನಾನ್ ನಿಮಗೆ ಒಂದ್ ಗುಟ್ಟು ಹೇಳ್ಬೇಕಿತ್ತು.
ಗುಟ್ಟ?
ಹೌದು.
ಹೇಯ್, ಈ ನಿನ್ನ ಒಗಟಿನ ಮಾತನ್ನ ಬಿಟ್ಟು ಅದೇನು ಅಂತ ನೇರವಾಗಿ ಹೇಳೆ.
ಹೇಳ್ತೀನಿ, ಹೇಳಿದ್ರೆ ಏನ್ ಕೊಡ್ತೀರಾ ನಂಗೆ?
ಏಯ್ ಜಯ, ಏನೇ ಬೇಕು ನಿನಗೆ? ಏನ್ ಬೇಕಾದ್ರೂ ಕೇಳು, ಕೊಡ್ತೀನಿ. ನನ್ ಪ್ರಾಣ ಬೇಕಾದ್ರೂ ಕೇಳು, ಕೊಡ್ತೀನಿ.
ಅಯ್ಯಯ್ಯೋ, ಅಂತ ಅಪಶಕುನ ಯಾಕ್ರಿ ಮಾತಾಡ್ತೀರಾ? ನೀವಿಲ್ಲ ಅಂದ್ರೆ ನಾನ್ ಬದುಕಿರ್ತೀನಾ? ಈ ತರ ಎಲ್ಲ ಇನ್ನೊಂದ್ಸರಿ ಮಾತಾಡ್ಬಾರ್ದು ನೀವು. ಹೋಗ್ಲಿ, ಅದು ನಾವೀಗ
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 ನೀವು ನೀವು ತಂದೆ ಆಗ್ತಿದ್ದೀರಾ.
ನಾನು ಹೇ ಜಯ, ನಿಜನೇನೆ? ಅಬ್ಬಬ್ಬಬ್ಬಬ್ಬಬ್ಬಬ್ಬ,
ಅಯ್ಯೋ
ನನಗೀಗ ತುಂಬಾ ಸಂತೋಷ ಆಗ್ತಾ ಇದೆ ಕಣೆ. ನೋಡು, ಈ ವಿಚಾರನ ನಾನು ನಮ್ಮಪ್ಪ ನಮ್ಮ ಅಣ್ಣನ್ ತಿಳಿಸಿದ್ರೆ ಅವರು ನನಗಿಂತ ಹೆಚ್ಚಿಗೆ ಸಂತೋಷ ಪಡ್ತಾರೆ ಕಣೆ. ಈ ವಿಚಾರನ ಅವರು ತಿಳಿಸಿ ನಾವಿಬ್ರು ದೇವಸ್ಥಾನಕ್ಕೆ ಹೋಗಿದ್ ಬರೋಣ ಕಣೆ.
ಆಯ್ತು ನೋಡಿ, ನಡೀರಿ ಹೋಗೋಣ. ಬರ್ತತಾ ಬರ್ತತಾ ಇಲ್ಲಿ ಬರ್ತತಾ ಅಂದೆ, ಆಗ್ತಾನೆ.
ಇಲ್ಲ ಇಲ್ಲ ಇಲ್ಲ.
ಹೆಂಡತಿ ಗರ್ಭಿಣಿ ಅಂತ ಸಂತೋಷದಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತಿದ್ಯಾ ಜಗದೀಶ್? ಹೇಗಾದ್ರೂ ಮಾಡಿ ನನ್ನ ಒನಪು ವೈಯಾರದಿಂದ, ನನ್ನ ಕುಟಿಲ ಬುದ್ಧಿಯಿಂದನಾದರೂ ನೀನು ನನ್ನನ್ನು ಪಡ್ಕೋಬೇಕು ಅಂತ ಆಸೆ ಪಟ್ಟೆ. ಆದರೆ ನೀನು ನನ್ನ ಕಡೆ ತಿರುಗೂ ನೋಡ್ಲಿಲ್ಲ ಅಲ್ಲ.
ಜಗದೀಶ್, ಇವಳು ರಾಜಶ್ರೀ ಕಣೋ. ಬಯಸಿದ್ದನ್ನ ಪಡ್ಕೊಳ್ದೆ ಅಷ್ಟು ಸುಲಭವಾಗಿ ಬಿಟ್ಕೊಡೋಳಲ್ವೇ ಅಲ್ಲ. ಜಯ, ಗರ್ಭಿಣಿ ಆಗಿದ್ಯಾ? ನನಗೆ ಸಿಗಬೇಕಾಗಿದ್ದ ಸಂತೋಷ, ಸುಖ, ಸೌಭಾಗ್ಯ ಎಲ್ಲ ನಿನ್ನ ಪಾಲಿಗೆ ಸಿಕ್ಕಿದೆ ಅಂತ ಮೆರೀತಿದ್ಯಾನೆ? No, never. ನನಗೆ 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 ಸಿಗದೆ ಇರೋದು ಇವಳಿಗೂ ಸಿಗಬಾರ್ದು. ಸಿಕ್ಬಿಟ್ರೆ ಅದು ಶಾಶ್ವತವಾಗಿ ಉಳಿಲೇಬಾರ್ದು.
ಹಲೋ ರಾಜಶ್ರೀ ಅವರೇ, ಏನೋ ಶ್ರೀಮಂತರು ಕನಸಿನ ಲೋಕದಲ್ಲಿ ಅಕ್ಕಿಯಂತೆ ಹಾರಾಡ್ಬೇಕಾಗಿರೋ ನೀವು ಈ ರೀತಿ ಯೋಚಿಸ್ತಾ ನಿಂತಿದ್ದೀರಲ್ಲ.
ನೋಡಿ ಉದ್ದೇಶ್, ಸಾರಿ ಡಾಕ್ಟರ್ ಉದ್ದೇಶ್, ಭಾವನಾ ಲೋಕದಲ್ಲಿ ಹಾರಾಡೋದಕ್ಕೆ ನಾನೊಂದು ಒಂಟಿ ಹೆಣ್ಣು. ಒಂಟಿ ಹೆಣ್ಣಕ್ಕಿ ಎಷ್ಟು ದೂರ ತಾನೇ ಹಾರೋದಕ್ಕೆ ಸಾಧ್ಯ? ಅದೇ ಒಂದು ವೇಳೆ ಆ ಒಂಟಿ ಹಕ್ಕಿಗೆ ಒಂದು ಗಂಡು ಹಕ್ಕಿ ಜೊತೆ ಆದರೆ ಬಾನಿನ ಎತ್ತರಕ್ಕೆ ಹಾರಾಡ್ಬೋದು, ಹೌದಲ್ವಾ?
ಶ್ರೀಮತಿ ರಾಜಶ್ರೀ ಅವರೇ, ನಿಮ್ಮ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ತಾ ಇದೆ. ಯಾಕೆ ಅಂದ್ರೆ ಈ ಹುಣ್ಣಿಮೆಯ ರಾತ್ರಿಯಲ್ಲಿ ತಣ್ಣನೆಯ ಗಾಳಿಯಲ್ಲಿ ಸುಂದರವಾದ ಕನಸನ್ನ ಕಾಣಬೇಕಾಗಿರೋ ನೀವು ಈ ರೀತಿ ಯೋಚಿಸ್ತಾ ನಿಂತಿರೋದು ನೋಡಿದ್ರೆ ರುದ್ರೇಶ್ ಜೊತೆ ಜಗಳ ಆದ ಕಾಣಿಸುತ್ತೆ.
ಛೇ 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 ಛೇ, ರುದ್ರೇಶ್ ಜೊತೆ ನಾನ್ ಜಗಳ ಮಾಡೋದ? By the by, for kind information, ನಿಮಗೆ ಗೊತ್ತಾಗ್ಲಿ ಅಂತ ಹೇಳ್ತಿದ್ದೀನಿ, ರುದ್ರೇಶ್ ಅಂತ ಗಂಡನ್ ಪಡೆಯೋದಕ್ಕೆ ತುಂಬಾ ಜನ್ಮದ ಪುಣ್ಯ ಮಾಡಿರ್ಬೇಕು.
ಆಗಿದ್ಮೇಲೆ ಈ ರೀತಿ ಚಿಂತಾಗ್ರಂಥಗಳು ಕಾರಣ?
ಕಾರಣ ಇದೆ, ಕಾರಣ ಇದೆ ಮಿಸ್ಟರ್ ಉದ್ದೇಶ್. ನನ್ನ ಜೊತೆನೆ ಮದುವೆ ಮಾಡಿಕೊಂಡಿರೋ ನನ್ನ ತಂಗಿ ಗರ್ಭಿಣಿ. ಆ ಭಾಗ್ಯ ನನಗಿನ್ನೂ ಸಿಗ್ಲಿಲ್ವಲ್ಲ ಅನ್ನೋದೇ ನನ್ನ ಚಿಂತೆ ಕಾರಣ.
ಶ್ರೀಮತಿ ರಾಜಶ್ರೀ ಅವರೇ, ನನ್ನ ಪ್ರಕಾರ ನೀವು ಯಾವುದೋ ಒಂದು ನಿಗೂಢ ಸಮಸ್ಯೆಗೆ ಸಿಲುಕಿ ವ್ಯಥೆ ಪಡ್ತಿದ್ದೀರಾ. ಆ ವ್ಯಥೆ ಏನು ಅಂತ ನನ್ನ ಜೊತೆ ಹೇಳಿದ್ರೆ ಅದಕ್ಕೆ ಸೂಕ್ತ ಪರಿಹಾರವನ್ನ ನಾನ್ ಸೂಚಿಸ್ತೇನೆ.
ಡಾಕ್ಟರ್, ಕಣ್ಣು ಕಾಣದೆ ಕತ್ಲೆಯಲ್ಲಿ ಬಿಟ್ಟಿರೋ ಹಾಗೆ ಒದ್ದಾಡ್ತಾ ಇದ್ದೀನಿ. ಆ ಕತ್ಲೆಯಿಂದ ನನ್ನನ್ನು ಕೈ ಹಿಡಿದು ಕಾಪಾಡ್ತೀರಾ?
ಮೇಡಮ್, ನಾನ್ ನಿಮ್ಮನೆಯ ಫ್ಯಾಮಿಲಿ ಡಾಕ್ಟರ್. ನಿಮಗಿರುವ ಕೊರಗನ್ನ ನಿರ್ನಾಮ ಮಾಡುವುದೇ ಈ ಉದ್ದೇಶನ ಸದುದ್ದೇಶ. Come on, tell me madam, ಕತ್ತಲಲ್ಲಿರುವ ನಿಮ್ಮನ್ನ ಬೆಳಕಿಗೆ ತಂದೇ ತರ್ತೇನೆ.
Thank you so much. ನಿಜ ಹೇಳಬೇಕು ಅಂದರೆ ನಾನು ಮದುವೆ ಆಗಬೇಕಾಗಿದ್ದು ರುದ್ರೇಶ್ನ ಅಲ್ಲ, ಜಗದೀಶ್ನ.
ಏನ್ ಹೇಳ್ತಿದ್ದೀರಾ? It's really shocking.
Yes, it's for you only, not for me. ಸತ್ಯನೇ ಹೇಳ್ತಾ ಇದ್ದೀನಿ.
ಹಬ್ಬಾ, ಎಂಥ ಘೋರವಾದ ಸತ್ಯ ಅಡಗಿದೆ ನಿಮ್ಮ ಜೀವನದಲ್ಲಿ.
ನಾನು ಈ ಸ್ಟೋರಿನ ನಿಮ್ಮ ಹತ್ರ ಹೇಳ್ತೀನಿ, ಆದರೆ ಈ ವಿಚಾರ ಯಾವತ್ತು ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಬಾರ್ದು. ನಾನು ಮತ್ತೆ ಜಗದೀಶು ಒಂದೇ ಕಾಲೇಜಲ್ಲಿ ಒಟ್ಟಿಗೆ ಓದ್ತಾ ಇದ್ವಿ. ಒಬ್ರನ್ನೊಬ್ರು ಮನ್ಸಾರೆ ಪ್ರೀತಿ ಮಾಡ್ತಿದ್ವಿ. ಮದುವೆ ಮಾಡ್ಕೋಬೇಕು ಅಂತ ಕೂಡ ಡಿಸೈಡ್ ಮಾಡಿದ್ವಿ. ಆದರೆ ಮದುವೆ ದಿನ ನನ್ನ ತಂಗಿ ಕುರುಡಿ ಅಂತ ಗೊತ್ತಾಗಿ ರುದ್ರೇಶು ಮದುವೆಗೊಪ್ಕೊಳ್ಳಿಲ್ಲ. ಆಗ ಜಗದೀಶು ನನ್ನನ್ನು ತಿರಸ್ಕರಿಸಿ ನನ್ನ ತಂಗಿ ಕೈ ಹಿಡ್ದ. ನನ್ನ ತಂಗಿ ಗಂಡನಾಗಬೇಕಾದವನು ನನಗೆ ಗಂಡ ಆದ. ನನಗೆ ಗಂಡ ಆಗಿ ಬರಬೇಕಾದವನು ನನಗೆ ಮೈದುನನಾದ. ಹೆಂಡತಿಯಾಗಿ ಸತಿಯಾಗಿ ಬಾಳ್ಬೇಕಾಗಿದ್ದು ನಾನು ಪಾಲಿಗೆ ಅತ್ತಿಗೆ ಆದೆ.
ಹಬ್ಬ, ಎಂತಹ ಘೋರವಾದ ಸತ್ಯ ಅಡಗಿದೆ ನಿಮ್ಮ ಜೀವನದಲ್ಲಿ. ನಿಮ್ಮ ಜೀವನದ ನೋವನ್ನ ಕೇಳಿ ನನ್ನ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ. ಬಟ್ ನಾನಿವಾಗ ಏನ್ ಮಾಡ್ಲಿ?
ನೀವೇನು ಮಾಡಬೇಕು ಅಂತ ನಾನು ಹೇಳ್ತೀನಿ. ನಿಮ್ಮಿಂದ ಜಗದೀಶನ ಪ್ರೀತಿ ನನಗೆ ಸಿಗಬೇಕು. ಅವನಿಂದಲೇ ನನ್ನ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳು ಈಡೇರಬೇಕು.
ಅಂದ್ರೆ ಅಣ್ಣ ತಮ್ಮಂದಿರ ಆಲಿಂಗನದಲ್ಲಿ ಒಂದೇ ಹೆಣ್ಣಿನ ರಸಮಯ ಸಮರಸ. ಇದು ವ್ಯಭಿಚಾರ ಅನ್ಸಲ್ವಾ ರಾಜಶ್ರೀ ಅವರೇ?
What A police ವ್ಯಭಿಚಾರ! ಯಾವಾಗ ಮನಸ್ಸು ತುಂಬ ಜಗದೀಶ್ನ ಇಟ್ಕೊಂಡು ರುದ್ರೇಶ್ ಜೊತೆ ಜೀವನ ಆರಂಭಿಸಿದ್ನೋ ಅವತ್ತೇ ವ್ಯಭಿಚಾರಣೆ ಆಗ್ಬಿಟ್ಟೆ. ಹಾ, ನೀವು ನನಗೆ ಸಹಾಯ ಮಾಡೋದೇ ಆದ್ರೆ ಈ ಸೌಂದರ್ಯನ ನಿಮಗೂ ಕೂಡ ಅರ್ಪಿಸೋಕ್ ಸಿದ್ಧವಾಗಿದ್ದೀನಿ.
ಏನ್ ಹೇಳ್ತಿದ್ದೀರ ರಾಜಶ್ರೀ ಅವರೇ? ನಿಮ್ಮ ಮಾತಿನ ಮೇಲೆ ನಿಮಗೆ ನಂಬಿಕೆ ಇದೆ ತಾನೇ? ಪ್ರಾಮಿಸ್?
ಉದ್ದೇಶ್, ಮಾತು ಕೊಡ್ತಾ ಇರೋದು ಈ ರಾಜಿ ರಾಜಶ್ರೀ. ಮಾತು ಕೊಡಲ್ಲ, ಕೊಟ್ರೆ ತಪ್ಪಲ್ಲ. It's my promise.
ಇವನಾಸೆ ಕೈಗೊಂಬೆ ಇವಳು, ಕಾಮದ ಕುಲುಮೇಲಿನೊಂದು ಬೆಂದೋಳು. ಇವನಾಸೆ ಕೈಗೊಂಬೆ ಇವಳು, ಕಾಮದ ಕುಲುಮೇಲಿನೊಂದು ಬೆಂದೋಳು. ವಿಧಿಯೂಡಿದ ಸಂಚಿನಾಟ, ವಿಧಿಯೂಡಿದ ಸಂಚಿನಾಟ, ಇಲ್ಲಿ ಬಲ್ಲೋರು ಯಾರು? ಆಹಾ ಆಹಾ.
ರಾಜಶ್ರೀ, ಈ ಉದ್ದೇಶ ಒಲಿದ್ರೆ ಹೂ, ತಿರಸ್ಕರಿಸಿದರೆ ನಾಗರಾವು. ಇದುವರೆಗೂ ನಾ ಕೈ ಹಾಕಿರೋ ಕೆಲಸ ಯಾವುದೂ ಫೇಲ್ ಆಗಿಲ್ಲ, ಮುಂದೆ ಫೇಲ್ ಆಗೋದೂ ಇಲ್ಲ. ಇದು ಈ ಉದ್ದೇಶನ special character, that is Uddesh.
Udesh, but one condition. ನನಗೆ ನಾನು ಬಯಸಿದ ಜಗದೀಶಿನ ಪ್ರೀತಿಯ ಜಯಮಾಲೆ ನನ್ನ ಕೊರಳಿಗೆ ಬೀಳೋ ತನಕ ನನ್ನ ನಿನ್ನ ಸಂಬಂಧ. ನನ್ನ ಮಾತು ಅರ್ಥ ಆಯ್ತಲ್ಲ?
ಶ್ರೀಮತಿ ರಾಜಶ್ರೀ ಅವರೇ, ಸತಿ ಶಿರೋಮಣಿಯ ವ್ರತಭಂಗ ಮಾಡಿ ಹಕ್ಕಿಯನ್ನೇ ಒಡೆಯುವ ಬೇಟೆಗಾರ ನಾನಲ್ಲ. ವ್ರತ ಮುಗಿದ ಮೇಲೆ ಈ ನಿಮ್ಮ ಭಕ್ತನಿಗೆ ಪ್ರಸಾದ ಮೀಸಲು ತಾನೆ?
ಶ್ಯೂರ್, ನನ್ನ ಕೆಲಸ ಈಡೇರಿದ್ರೆ ಖಂಡಿತ ಆ ಕ್ಷಣನೇ.
ಹಾಗಾದ್ರೆ ಇನ್ನು ಮುಂದೆ ನೋಡ್ತಾ ಇರು ಈ ಉದ್ದೇಶನ ಬಗೆ ಬಗೆಯ ನಾಟಕದ ಹೊಸ ಹೊಸ ದೃಶ್ಯಗಳನ್ನ. ಒಂದೊಂದು ದೃಶ್ಯಕ್ಕೂ ನಿರ್ಮಿಸುವೆ ಹೊಸ ಹೊಸ ಸನ್ನಿವೇಶವನ್ನ. ಆ ಸನ್ನಿವೇಶವನ್ನು ನಿರ್ಮಿಸುವ ಮುನ್ನ ನಿಮ್ಮೊಂದಿಗೆ ಕಳೆಯುವೆ ಸೌಂದರ್ಯದ ಸಿರಿಯಲಿ ಮಾದಕದ ಮೋಹವನ್ನ.
ನಿನ್ನಂಥ ಎಷ್ಟೋ ಜನ.